ಆಗಿದೆ ಸುಧಾರಣೆ ತಿರ್ಗಾಡ್ಬಹುದು ಹೋಗ್ಬಿಟ್ಟು ಇಡೀ ಕಳಂಕ ಮೊದಲನೇ ಸಾರಿಗೆ ತೊಡದೋಯ್ತು ಅದು

ಯಾತ್ರಾರ್ಥಿಗಳು ಹೋಗ ಸ್ಥಳ ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಜಾಗ ಭಾಳ ಎಚ್ಚರಿಕೆಯಿಂದ ಇರಬೇಕು ಇಂಟೆಲಿಜೆನ್ಸ್ ಫೈಲು ಸೆಕ್ಯೂರಿಟಿ ಫೈಲು ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕಾಗಲಿಲ್ಲ ಅವ್ರಿಗೆ ಜನ ಕೊಡಲಿಲ್ವಲ್ಲ

ಅವರು ಬಂದಿಲ್ಲ ಅವ್ರು ಬಂದ್ಮೇಲೆ ಮೇಲೆ ಮಾತಾಡ್ತಾರೆ ಕನ್ನಡಗಳೆಲ್ಲ ಕೋಡಿಟ್ ಮಾಡ್ತಾರೆ ಅನಿವಾರ್ಯತೆ ಕಾಣ್ತಾ ಇದೀಯಾ ಕನ್ನಡಗಳೆಲ್ಲ ಬೇಟಿ ಮಾಡಿದಾರ ಅವರಲ್ಲಿ ಸಿಂ ಸರ್ ಎಲ್ಲರನ್ನು ಅನಿವಾರ್ಯತೆ ಕಾಣ್ತಾ ಇದೀಯಾ ಪಾಕಿಸ್ತಾನ್ ಮೇಲೆ ಯುದ್ಧದ ಅನಿವಾರ್ಯತೆ ಇದ್ಯಾ ಈಗ ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಈ ಕ್ರಮಗಳು ತಗೋಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಈ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಸಿ ನಾವು ಯುದ್ಧದ ಪರ ಇಲ್ಲ ನಾವು ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು ಇಲ್ಲಿ ಯಾರಿದ್ರು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡಿ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲೇ ಜಾಸ್ತಿ ಇದೆ ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ ಸರ್ವಪಕ್ಷಗಳ ಸಭೆಯನ್ನ ಕರ್ದುಬಿಟ್ಟರು ಹಾಂ ಪ್ರಧಾನಮಂತ್ರಿ ಇರ್ಬೇಕಲ್ವಾ ಅವರು ಬಿಆರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದಾರೆ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಪ್ಪ ಏನ್ ಮಾಡ್ತಾ ಇದಾರೆ ಜನಗಳಿಗೆ ಟೋಪಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಟೋಪಿ ಆಗ್ತದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ